ಸೊ ಮುಖ್ಯವಾಗಿ ನಮಗೆ ತುಂಬ ಚಾಲೆಂಜಿಂಗ್ ಆಗ್ತಾ ಇರೋದು ಈಗ ರೈತರ ಸಮಸ್ಯೆಗಳಲ್ಲಿ ಬಂದರೆ ಈ ಲ್ಯಾಂಡ್ ಅಕ್ವಿಸಿಷನ್ ಇಶ್ಯೂಗಳು ಭಾಳ ಇದೆ. ಪರಿಹಾರ ಕೊಡಲಿಕ್ಕೆ ಇನ್ನೂ ಅನೇಕ ಸ್ಕೀಮ್ಸ್, ನಾವೀಗ ನಮ್ಮದು ಅನೇಕ ನಮ್ಮ ನೀರಾವರಿ ಪ್ರಾಜೆಕ್ಟ್ಸ್ಗಳನ್ನ ನೋಡಲಿಕ್ಕೆ ಹೋದರೆ ಅಲ್ಲಿನ ಅಕ್ವಿಸಿಷನ್ ಮತ್ತು ಅವ್ರಿಗೆ ಕಂಪನ್ಸೇಷನ್ ಕೊಡಬೇಕಾಗಿರೋದು ತುಂಬ ಇಶ್ಯೂಗಳಿದೆ. That is a first priority ಆಗ್ತದೆ. ಸೆಕೆಂಡ್ ಒನ್ ಆಗಿ ಓಕೆ, ಎಜುಕೇಷನಲ್ಲಿ SSLCಯಲ್ಲಿ ಈ ಸರಿ ಹಾಸನ್ 7th ಪ್ಲೇಸಲ್ಲಿ ಚೆನ್ನಾಗಿ ಇದೆ. ಆದರೆ ಶಾಲೆಗಳು, ಕಟ್ಟಡಗಳು ಇದೆಲ್ಲ ನೋಡಿದರೆ education also we need to take a priority. ಆಮೇಲೆ ಕ್ವಾಲಿಟಿ ಎಜುಕೇಷನ್, ನಾವು ಎಜುಕೇಷನ್ ಬಗ್ಗೆ ನಿಮಗೆ ಒಂದು 2-3 ಶಾಲೆಗೆ ಹೋದೆ ಇವತ್ತು, ಉರ್ದು ಶಾಲೆ ಮತ್ತು ಇನ್ನೊಂದೆರಡು ಶಾಲೆಗೆ, ಆ ಮಕ್ಕಳಿಗೆ ಒಂದು ಸಣ್ಣ ಒಂದು ಮ್ಯಾಥಮೆಟಿಕಲ್ ಕ್ವಶನ್ ಅಲ್ಲಿ ಬೋರ್ಡಲ್ಲಿ ಬರೆದ್ರೆ 5ನೇ ಕ್ಲಾಸ್ ಮಗು ಹೇಳಲಿಕ್ಕೆ ಬರುವುದಿಲ್ಲ. ಬರೀ 200 ಇಂಟು 1 ಅಂದರೆ 100 ಇಂಟು 1 ಅಂದರೆ 100 ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಅಂದರೆ ಕ್ವಾಲಿಟಿ ಆಫ್ ಎಜುಕೇಷನ್ ನಾವು ಫೋಕಸ್ ಮಾಡಬೇಕಾಗ್ತದೆ. ಎಜುಕೇಷನ್ ಕೊಡ್ತಾ ಇದ್ದೀವಿ, ಎಲ್ಲ ಹಾಕ್ತಾ ಇದ್ದೀವಿ, ಕ್ವಾಲಿಟಿ ನಾವು ಮೇಂಟೈನ್ ಮಾಡಬೇಕಾಗ್ತದೆ. ಅದ್ರ ಬಗ್ಗೆ ಮತ್ತು ಇನ್ಫ್ರಾಸ್ಟ್ರಕ್ಚರ್ ವೈಸ್ ಆಗಿನೂ ಮತ್ತು ಈಗ ಕೆಲಮಿತಿಯಲ್ಲಿ ಈಗ ನಾವು ಲ್ಯಾಂಡ್ ಸ್ಲೈಡ್ಸ್ ಇರ್ಬೋದು, ಇದು ಇರ್ಬೋದು, ಅದ್ರ ಜೊತೆಯಲ್ಲಿ ಈಗ ನಾವು ಸಕಲೇಶ್ಪುರದಲ್ಲಿ ಅನೇಕ ಸಮಸ್ಯೆಗಳು, ರಸ್ತೆ ಸಮಸ್ಯೆಗಳು, ಇನ್ಫ್ರಾಸ್ಟ್ರಕ್ಚರ್ ಸಮಸ್ಯೆಗಳು, ಮತ್ತು ಹ್ಯೂಮನ್ ಅನಿಮಲ್ ಕಾನ್ಫ್ಲಿಕ್ಟ್ ಅದು ಅಂತೂ ಜ್ವಲಂತ ಆಗಿಬಿಟ್ಟಿದೆ, ಬರ್ನಿಂಗ್ ಇಶ್ಯೂ ಆಗಿಬಿಟ್ಟಿದೆ. ಸೊ ಹೌದು, ಸೊ ಆ ರೀತಿಯಾಗಿ ಮತ್ತು ಇನ್ನೇ ಅನೇಕ ಇನ್ಕಂಪ್ಲೀಟ್ ಪ್ರಾಜೆಕ್ಟ್ಸ್ ಅವೆಲ್ಲ ಹಾಗೆ ಬಿದ್ದಿದೆ, ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಸು ಅಲ್ಲೂ ಒಂದು ಸ್ವಲ್ಪ ಮೊಮೆಂಟಮ್ ತಗೊಳ್ಬೇಕಿದೆ ಅದು. ಸೊ ಈ ರೀತಿ
ಇದು ಈ ಖಾತೆ ತುಂಬ ಸಮಸ್ಯೆ ಇದೆ ಮೇಡಮ್.
ಈ ಖಾತೆದು ಪಂಚಾಯತ್, ಗ್ರಾಮ ಪಂಚಾಯತ್ ವತಿಯಿಂದ ಆಗ್ತದೆ ಈ ಖಾತೆ ಗ್ರಾಮ ಪಂಚಾಯತ್ಗಳಲ್ಲಿ.
ಹ್ಞೂ, PDOಗಳೇ ಇದೆ ಮೇಡಮ್.
ಅದರ್ವೈಸ್ ನಮ್ಮದಲ್ಲಿ PDOಗಳದ್ದು ಇದು ಇಶ್ಯೂ ಇದೆ, ಅದು CO ಅವರು ಕಾಲ್ ತೊಗೊಳ್ಬೇಕಾಗ್ತದೆ. ಅದರ್ವೈಸ್ ನಮ್ಮಲ್ಲಿ ಈಗ ದರ್ಖಾಸ್ತು ಪೋಡಿ ಆಂದೋಲನ್ ತುಂಬ ಚೆನ್ನಾಗಿ ನಡೀತಾ ಇದೆ.
ಹ್ಞೂ.
ಹಾಗೆ ನೋಡಬೇಕು ಅಂದರೆ ಹಾಸನ್ ಕಂದಾಯ ವಿಷಯಗಳಲ್ಲಿ ತುಂಬಾ ಫಸ್ಟ್ ಪ್ಲೇಸಲ್ಲಿ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ.
First place.
ಆ ಕಂದಾಯ ವಿಷಯಗಳನ್ನು ಹೊರತುಪಡಿಸಿ ಏನು ಒಂದು ಮಹಿಳಾ ಸಬಲೀಕರಣ ವಿಷಯಗಳಾಗಲಿ, SHG ಗ್ರೂಪ್ಸನ್ನು ಸಬಲೀಕರಣ, ನಮ್ಮ ಅರ್ಬನ್ ಮಹಿಳಾ ಸ್ವಸಹಾಯ ಗುಂಪುಗಳ ಬಲವರ್ಧನೆ ಮತ್ತು ಎಜುಕೇಷನ್ ಅವುಗಳ ಒಂದು ಈಗ ನೋಡಿ, ಈಗ ನಾನು ಮೊನ್ನೆ ಒಂದು ರೈತರ ಆತ್ಮಹತ್ಯೆಯಲ್ಲಿ ವಿಸಿಟ್ ಮಾಡಿದಾಗ ಆ ಮಗು ಡ್ರಾಪ್ಔಟ್, PUC ಆದ ತಕ್ಷಣ ಸ್ಕೂಲ್ ಬಿಟ್ಬಿಡ್ತಾರೆ, ಮತ್ತು ಎಲ್ಲಿ ಹೋಗಬೇಕು, ಮತ್ತು ಅದೇ ಸೈಕಲ್, ವಿಷಿಯಸ್ ಸೈಕಲಲ್ಲಿ ಅವರು ಬಿದ್ದುಬಿಡ್ತಾರೆ. ಮತ್ತು ಬಾಲ್ಯ ವಿವಾಹ ಎಷ್ಟು ಈಗಲೂ ಸಹ 17 ವರ್ಷಕ್ಕೆ ಅದು ಮದುವೆ ಆಗಿಬಿಡ್ತಾರೆ. ಬಾಲ್ಯ ವಿವಾಹ, ಬಾಲಗರ್ಭಿಣಿ, ಪೋಕ್ಸೋ ಕೇಸಸ್ಸು, ಒಂದು ಈ ಮಹಿಳೆಯರ ಬಗ್ಗೆ ವಿಷಯ ಇರ್ತಕ್ಕಂತಹ ಜ್ವಲಂತ ಸಮಸ್ಯೆಗಳು ಅವನ್ನೂ ಸಹ ನಾವು ಈ ಸರಿ ತುಂಬ ಪ್ರೊಯಾಕ್ಟಿವ್ ಆಗಿ ಮಾಡಬೇಕು ಅಂತ ನಾವು ನಿರ್ಧಾರ ಮಾಡಿದ್ದೀವಿ. ಇನ್ನು ಯಾವುದೇ ವಿಚಾರಗಳು ಏನು ಯಾವಾಗ ಬರ್ತದೆ ಅದನ್ನು ಒಂದು ತಗೊಳ್ಬೇಕು ಅಂತ.
ಮೇಡಮ್, ಹೆಲ್ತ್ ಬಗ್ಗೆ ಏನು ಪ್ಲಾನ್ ಮಾಡಿದ್ದಾರೆ?
ಹೆಲ್ತ್ ನಾವು ನ್ಯೂಸ್ ಪೇಪರೆಲ್ಲ ನೋಡ್ತಾ ಇದ್ದೀವಿ, ಇಲ್ಲಿ ಏನು ಹಾರ್ಟ್ ಅಟ್ಯಾಕ್ ಭಾಳ ನಮ್ಮ ಹೆಚ್ಚು ಕಂಡು ಬಂದಿದೆ, ಹೃದಯಾಘಾತಗಳು ಮತ್ತು ಹೃದಯ ಸಂಬಂಧಿ ಆರೋಗ್ಯಕರ ವಿಷಯಗಳ ಬಗ್ಗೆ ಸ್ವಲ್ಪ ಇಲ್ಲಿ ಗಂಭೀರ ಇದು ಕಂಡು ಬರ್ತಾ ಇದೆ. ಸೊ ಅದರ ಬಗ್ಗೆ ಒಂದು ಸ್ವಲ್ಪ ಏನದು ಈಗೆಲ್ಲ ತುಂಬ ಹೆಲ್ತ್ ಕಾನ್ಷಿಯಸ್ ಆಗಿದ್ದಾರೆ ಜನಗಳು, ತುಂಬ ಆರೋಗ್ಯಕರವಾಗಿ ಒಂದು ವಾತಾವರಣ ನಿರ್ಮಾಣ ಮಾಡ್ತಾ ಇದ್ದಾರೆ.
ಬಟ್ ಪೌಷ್ಟಿಕತೆ ಅಂತ ಒಂದು ವಿಷಯ ಬಂದಾಗ ಓಕೆ, ಒಂದು ಕೆಲವು ವರ್ಗದಲ್ಲಿ ಓಕೆ, ಒಂದು ಕೆಳವರ್ಗದಲ್ಲಿ, ರೈತರಲ್ಲಿ ಮತ್ತು ಇತರೆ ಲೇಬರ್ ಕ್ಲಾಸ್, ಕಾರ್ಮಿಕ ವರ್ಗದಲ್ಲಿ ಅಲ್ಲಿ ಒಂದು ಸ್ವಲ್ಪ ಹೆಚ್ಚಿನ ಅವೇರ್ನೆಸ್ಸನ್ನು ಉಂಟಾಗಬೇಕು. ಮತ್ತು ಇದಕ್ಕೆ ಕಾರಣ ಏನು, ಏನು ಒಂದು ಕುಡಿಯೋ ನೀರ ಅಥವಾ ಆಹಾರ ಪದ್ಧತಿಯ ಹಾಗೆ ನೋಡಬೇಕು ಅಂದರೆ ಒಂದು ಸದೃಢವಾಗಿ ಇರಬೇಕಾದಂತಹ ಒಂದು ಸಮಾಜದಲ್ಲಿ ಈ ವಿಷಯಗಳು ಯಾಕೆ ಬರ್ತದೆ ಅನ್ನೋದು ಒಂದು ಅಧ್ಯಯನವೂ ಸಹ ಆಗಬೇಕಾಗ್ತದೆ.
ಮೇಡಮ್, ಹಾಸನ.